ನಮ್ಮ ದೇಶದ ಕಾನೂನಿನಲ್ಲಿ ಪ್ರಭಾವಿಗಳಿಗೆ ಏನು ಶಿಕ್ಷೆನೇ ಆಗೋದಿಲ್ಲ. ಪ್ರಭಾವಿಗಳು ಆರಾಮಾಗಿ ಶಿಕ್ಷೆಯಿಂದ ಪಾರಾಗ್ತಾರೆ. ಕಾನೂನು ಅನ್ನೋದು ಪ್ರಭಾವಿಗಳ ಜೇಬಿನಲ್ಲಿದೆ. ಪ್ರಭಾವಿಗಳು ಅಥವಾ ಹಣವಂತರು ತಮ್ಮಲ್ಲಿರುವ ದುಡ್ಡನ್ನು ಉಪಯೋಗಿಸಿ ಎಂಥ ತಪ್ಪು ಮಾಡಿದ್ರೂ ಅದರಿಂದ ಪಾರಾಗ್ತಾರೆ, ಅವರಿಗೆ ಶಿಕ್ಷೆ ಆಗೋದೇ ಇಲ್ಲ ಅನ್ನೋ ಮಾತು ಯಾವಾಗಲೂ ಕೇಳಿ ಬರ್ತಾನೆ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಕಳೆದ 10 ದಿನಗಳಿಂದ ನಡೀತಾ ಇರುವಂತಹ ದರ್ಶನ್ ಕೇಸ್, ಈ ವಿಚಾರದಲ್ಲೂ ಇದೇ ಮಾತುಗಳು ಬರ್ತಾ ಇದೆ. ದರ್ಶನ್ ಏನೇ ತಪ್ಪು ಮಾಡಿದರೂ ಅವರು ಬೇಲ್ ಮೇಲೆ ಹೊರಗಡೆ ಬರ್ತಾರೆ, ಆಮೇಲೆ ಕೇಸ್ ಮುಚ್ಚೋಗುತ್ತೆ, ನೋಡ್ತೀರಿ ಅನ್ನೋ ಮಾತನ್ನೇ ಆಡ್ತಾರೆ. ಜೊತೆಗೆ ದರ್ಶನ್ ಅವ್ರನ್ನ ಕಾನೂನಿನ ಕುಣಿಕೆಯಿಂದ ಪಾರು ಮಾಡಬೇಕು ಅಂತೇಳಿ ಹಲವು ಮಂತ್ರಿಗಳು ಒತ್ತಾಯ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳಿಗೆ ಅನ್ನೋ ವಿಚಾರ ಕೂಡ ಕೇಳಿ ಬರ್ತಾ ಇದೆ. ಆದರೆ ದರ್ಶನ್ ಅವರ ವಿಚಾರದಲ್ಲಿ ಅವರು ಸದ್ಯಕ್ಕೆ ಪಾರಾಗೋದು ಕಷ್ಟ ಅನ್ನೋ ಮಾತುಗಳೇ ಕೇಳಿ ಬರ್ತಾರೆ. ಯಾಕಂದರೆ ಎವಿಡೆನ್ಸ್ ಅವರ ವಿರುದ್ಧ ಭಾಳ ಸ್ಟ್ರಾಂಗ್ ಆಗಿದೆ. ಹೀಗಾಗಿ ದರ್ಶನ್ ಅವರು ತಕ್ಷಣವೇ ಹೊರಗಡೆ ಬರೋದು ಕಷ್ಟ ಅಂತಾನೆ ಪೊಲೀಸ್ ಅಧಿಕಾರಿಗಳು ಮತ್ತು ಲಾಯರ್ಗಳು ಹೇಳ್ತಾ ಇದ್ದಾರೆ. ಇದು ಒಂದು ಕಡೆ. ಇತ್ತ ಕರ್ನಾಟಕದಲ್ಲಿ ದರ್ಶನ್ ಅವರು ತಮ್ಮ ಅಭಿಮಾನಿಯನ್ನೇ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಎದುರಿಸಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾರೆ. ಈಗ ಅಂತಹದ್ದೇ ಮತ್ತೊಂದು ಪ್ರಕರಣ ಚೆನ್ನೈನಲ್ಲಿ ನಡೆದಿದೆ. ಪ್ರಭಾವಿ ವ್ಯಕ್ತಿಯ ಪುತ್ರಿ ಒಬ್ಬ ಅಮಾಯಕ ಯುವಕನ ಮೇಲೆ ಕಾರು ಹರಿಸಿ ಆತನನ್ನು ಸಾಯಿಸಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ರಾಜ್ಯಸಭಾ ಸಂಸದರ ಮಗಳು ಪಾದಚಾರಿ ರಸ್ತೆಯಲ್ಲಿ ಮಲಗಿದಂತಹ ವ್ಯಕ್ತಿಯ ಮೇಲೆ, ಆ ಯುವಕನ ಮೇಲೆ ತನ್ನ BMW ಕಾರನ್ನು ಹರಿಸಿ ಆತ ಮೃತಪಟ್ಟಿರುವಂತಹ ಘಟನೆ ಚೆನ್ನೈನಲ್ಲಿ ನಡೆದಿದೆ. ಹಿಟ್ ಆ್ಯಂಡ್ ರನ್ ಪ್ರಕರಣದಲ್ಲಿ ರಾಜ್ಯಸಭಾ ಸಂಸದರ ಪುತ್ರಿಗೆ ಈಗ ಜಾಮೀನು ನೀಡಲಾಗಿದೆ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿರೋದು. ಆಂಧ್ರ ಪ್ರದೇಶದ YSRCP ಸಂಸದ ಬೀಡಾ ಮಸ್ತಾನ್ ರಾವ್ ಅವರ ಪುತ್ರಿ ಮಾಧುರಿ ತಮ್ಮ ಸ್ನೇಹಿತರ ಜೊತೆ BMW ಕಾರ್ನಲ್ಲಿ ತೆರಳುತ್ತಾ ಇರ್ತಾರೆ. ಆಗ ಫುಟ್ಪಾತ್ನಲ್ಲಿ ಮಲಗಿದಂತಹ ಆ ಯುವಕನ ಮೇಲೆ ಕಾರನ್ನು ಹತ್ತಿಸ್ತಾರೆ. ಈ ವೇಳೆ ಕುಡಿದ ಮತ್ತಿನಲ್ಲಿದ್ದರು ಎಲ್ಲರೂ, ಕಾರಿನೊಳಗಡೆ ಇದ್ದವರು ಎಲ್ಲರೂ ಕುಡಿದ ಮತ್ತಿನಲ್ಲಿ ಇದ್ದರು ಅನ್ನೋದು ಈ ತನಿಖೆಯ ನಂತರ ಗೊತ್ತಾಗ್ತಾ ಇದೆ. ಕುಡಿದ ಮತ್ತಿನಲ್ಲಿ ಕಾರಿನಲ್ಲಿ ತೆರಳುತ್ತಿದ್ದಂಥ ವೇಳೆ ಚೆನ್ನೈನ ಬೇಸೆಂಟ್ ನಗರದಲ್ಲಿ ಪಾದಚಾರಿ ಮಾರ್ಗದ ಮೇಲೆ 24 ವರ್ಷದ ಪೇಂಟರ್ ಸೂರ್ಯ ಎಂಬಾತ ಮಲಗಿರ್ತಾನೆ. ಇವರು ಕುಡಿದು ಚಿತ್ತಾಗಿರ್ತಾರಲ್ಲ, ತಕ್ಷಣವೇ ಆತನ ಮೇಲೆ ಕಾರನ್ನು ಹರಿಸ್ಬಿಟ್ಟಿದ್ದಾರೆ. ಕಾರನ್ನು ಹರಿಸಿ ಆ ಹುಡುಗನ್ನ ಸಾಯಿಸಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರೋದು. ಘಟನೆಯ ನಂತರ ಸ್ಥಳೀಯರು ಶಾಸ್ತ್ರಿನಗರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತಾರೆ. ತಕ್ಷಣವೇ ಇದು ಯಾರು ಮಾಡಿದ್ದಾರೆ, ಆ ಯುವಕನನ್ನು ಯಾರು ಕೊಂದಿದ್ದಾರೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಪೊಲೀಸ್ ಸ್ಟೇಷನ್ನಲ್ಲಿ ಗಲಾಟೆ ಮಾಡ್ತಾರೆ. ಬಳಿಕ ಪ್ರಕರಣವನ್ನು ದಾಖಲಿಸಿಕೊಂಡಂಥ ಪೊಲೀಸರು ಅಲ್ಲಿ ಇದ್ದಂಥ CCTV ದೃಶ್ಯಾವಳಿಗಳನ್ನು ಪರಿಶೀಲಿಸ್ತಾರೆ. ಅಪಘಾತ ಮಾಡಿದ್ದು BMW car Rajya Sabha ಸಂಸದ ಬೀಡಾ ಮಸ್ತಾನ್ ರಾವ್ ಅವರಿಗೆ ಸೇರಿದ್ದು ಅನ್ನೋದು ಗೊತ್ತಾಗುತ್ತೆ. ಈ ಕಾರು ಪುದುಚೇರಿಯಲ್ಲಿ ನೋಂದಣಿಯಾಗಿರುತ್ತೆ ಅನ್ನೋದು ಕೂಡ ಪೊಲೀಸರ ತನಿಖೆಯಿಂದ ಗೊತ್ತಾಗುತ್ತೆ. ನಂತರ ಅಪಘಾತ ಎಸಗಿದಂಥ ಮಹಿಳೆ ಮಾಧುರಿಯನ್ನು ಪೊಲೀಸರು ಬಂಧಿಸ್ತಾರೆ. ಆದರೆ ಆಕೆಗೆ ಪೊಲೀಸ್ ಠಾಣೆಯಲ್ಲೇ ಜಾಮೀನನ್ನು ಕೊಟ್ಟಿರೋದು ಈಗ ಭಾರಿ ವಿವಾದಕ್ಕೆ ಕಾರಣವಾಗಿರೋದು.
ಶ್ರೀಮಂತರಿಗಾಗಿ ಅಮಾಯಕರ ಪ್ರಾಣ ಹೋದರೂ ಪರವಾಗಿಲ್ವಾ? ಶ್ರೀಮಂತರಿಗೆ ಕಾನೂನಿನಲ್ಲಿ ಶಿಕ್ಷೆನೇ ಇಲ್ವಾ? ಅವ್ರಿಗೆ ಯಾಕೆ ಸ್ಟೇಷನ್ನಲ್ಲಿ ಜಾಮೀನು ಕೊಡಬೇಕಾಗಿತ್ತು ಅಂತೇಳಿ ಈಗ ಸಾರ್ವಜನಿಕರು ಪೊಲೀಸರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ವೇಗವಾಗಿ ಬಂದಂಥ BMW car ಫುಟ್ಪಾತ್ನಲ್ಲಿ ಮಲಗಿದಂತಹ ಆ ಅಮಾಯಕ ಯುವಕನ ಪ್ರಾಣ ಪಕ್ಷಿಯನ್ನು ಹಾರು ಹೋಗುವಂತೆ ಮಾಡಿದ್ದಾರೆ. ಘಟನೆಯ ನಂತರ ಮಾಧುರಿ ಸ್ಥಳದಿಂದ ಓಡಿ ಹೋಗಿದ್ರು. ಆದರೆ ಅವರ ಸ್ನೇಹಿತರು ಮಾತ್ರ ಒಬ್ಬರು ಕಾರಿನಿಂದ ಇಳಿದು ಅಪಘಾತದ ನಂತರ ಸಮಜಾಯಿಷಿ ನೀಡಲು ಮುಂದಾಗ್ತಾರೆ. ಆಗ ಸಾರ್ವಜನಿಕರು ಅವ್ರನ್ನ ಸುತ್ತೋರಿತಾರೆ. ಆಗ ಅವರು ಕೂಡ ಅಲ್ಲಿಂದ ಕಾಲು ಕೀಳ್ತಾರೆ. ಗುಂಪಿನಲ್ಲಿದ್ದ ಕೆಲವರು ಸೂರ್ಯ ಅವ್ರನ್ನ ಆಸ್ಪತ್ರೆಗೆ ಕರೆದು ಹೋಗ್ತಾರೆ. ಆದರೆ ಆತ ಆಸ್ಪತ್ರೆಗೆ ಹೋಗೋದ್ರೊಳಗಡೆ ಗಂಭೀರವಾಗಿ ಗಾಯಗೊಂಡಿರ್ತಾನೆ, ಮಧ್ಯದಲ್ಲೇ ಸಾವನ್ನಪ್ತಾನೆ. ಆದರೆ ಆ ಯುವಕನನ್ನು ಸಾಯಿಸಿದ ಆರೋಪ ಹೊತ್ತಿರುವಂಥ ಮಾಧುರಿಗೆ ಪೊಲೀಸ್ ಸ್ಟೇಷನ್ನಲ್ಲೇ ಬೇಲ್ ಕೊಟ್ಟು ಕಳಿಸಿರೋದು ಇದೆಷ್ಟರ ಮಟ್ಟಿಗೆ ಸರಿ? ಅಮಾಯಕರ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಶ್ರೀಮಂತರು ಏನು ಬೇಕಾದರೂ ಮಾಡ್ಬೋದಾ? ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳು ಏನು ಬೇಕಾದರೂ ಮಾಡ್ಬೋದಾ? ಯಾರನ್ನು ಬೇಕಾದರೂ ಸಾಯಿಸ್ಬೋದಾ? ಇವರು ಕುಡಿದು ಆ ಯುವಕನನ್ನು ಸಾಯಿಸಿದ್ದಾರೆ, ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕಲ್ವಾ ಅಂತೇಳಿ ಈಗ ಸಾರ್ವಜನಿಕರು ಪೊಲೀಸರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಈಗ ಪೊಲೀಸರು ಈ ತನಿಖೆಯ ದಿಕ್ಕನ್ನು ಯಾವ ರೀತಿ ತಗೊಂಡೋಗ್ತಾರೆ? ಮಾಧುರಿಯನ್ನು ಮತ್ತೆ ಅರೆಸ್ಟ್ ಮಾಡ್ತಾರಾ? ಈ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತಾ? ಅಮಾಯಕ ಸೂರ್ಯ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ? 8 ತಿಂಗಳ ಹಿಂದೆ ಅಷ್ಟೇ ಆ ಸೂರ್ಯ ಮದುವೆ ಆಗಿರ್ತಾನೆ. ಮದುವೆ ಆದ 8 ತಿಂಗಳಿಗೆ ಆತ ಸಾವನ್ನಪ್ಪಿದ್ದಾನೆ. ಈಗ ಆ ಯುವಕನ ಕುಟುಂಬವನ್ನು ಕಾಪಾಡೋರು ಯಾರು? ಆ ಯುವಕನಿಗೆ ನ್ಯಾಯ ಸಿಗುತ್ತಾ ಅನ್ನೋದೇ ಪ್ರಶ್ನೆ.